ದಿನೇ ದಿನೇ ಲೋಕಸಭಾ ಚುನಾವಣೆ ರಂಗೇರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾದಂತಹ ವಿ ಸೋಮಣ್ಣನವರು ಕೂಡ ಭರ್ಜರಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಈಗ ನಮ್ಮ ಜೊತೆ ಮೈತ್ರಿ ಅಭ್ಯರ್ಥಿಯಾದಂತಹ ವಿ ಸೋಮಣ್ಣನವರು ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ಕಾರಮ್ಮ.
ಸರ್, ಹೇಗಿದೆ ಸರ್ ನಿಮ್ಮ ಪ್ರಚಾರ?
ನಾನು ಜನಗಳ ಹತ್ರ ಹೋಗ್ತಾ ಇದ್ದೀನಿ, ಮತ ಕೇಳ್ತಾ ಇದ್ದೀನಿ. ದೇಶದ ಪರಿಸ್ಥಿತಿಯನ್ನು ಅವಲೋಕನ ಮಾಡ್ತಾ ಇದ್ದಾರೆ ಜನ. ಇದು ದೇಶದ ಚುನಾವಣೆ, ಭಾರತ ದೇಶದ ಸಾರ್ವಭೌಮತೆ, ಭಾರತದ ಸಾರ್ವಭೌಮತೆಯ ಚುನಾವಣೆ, ಇದು MLA ಚುನಾವಣೆ ಅಲ್ಲ. ಹಾಗಿರೋದ್ರಿಂದ ದೇಶಕ್ಕೆ ಒಬ್ಬ ನಾಯಕ ಬೇಕು, ಆ ನಾಯಕನ ಒಬ್ಬ ಸಮರ್ಥತೆ ಬೇಕು. ಅಂಥ ನಾಯಕನನ್ನು ಈಗಾಗಲೇ ದೇಶದಲ್ಲಿ 2 ಸಾರಿ ಅವರು ಪ್ರಧಾನಿಯಾಗಿದ್ದಾರೆ. ಮೂರನೇ ಬಾರಿಗೂ ಕೂಡ ಅವ್ರನ್ನ ಪ್ರಧಾನಿ ಆಗಬೇಕು ಅಂತ ಜನ ಬಯಸ್ತಾ ಇದ್ದಾರೆ. ಸನ್ಮಾನ್ಯ ದೇವೇಗೌಡರು ಕೂಡ ಆ ನಿಟ್ಟಿನಲ್ಲಿ ಈಗಾಗಲೇ ಚಿಂತನೆ ಮಾಡಿ ಒಬ್ಬ ಸಮರ್ಥ ನಾಯಕ ಇಲ್ಲಾಂದರೆ ದೇಶಕ್ಕೆ ಗಂಡಾಂತರ ಆಗ್ತದೆ ಅಂತ ಅವರು ಕೂಡ NDA ತೆಗೆ ಬಂದು ಇವತ್ತು JDS ಮತ್ತು BJP ಮೈತ್ರಿ ಅಭ್ಯರ್ಥಿಯಾಗಿ ನಾನು ಇಲ್ಲಿ ನಿಂತಿದ್ದೇನೆ. ನನಗನ್ನಿಸ್ತದೆ ಈ ಚುನಾವಣೆ ನರೇಂದ್ರ ಮೋದಿಯವರ ಜನಪರ ಕಾರ್ಯಕ್ರಮಗಳು, ಅವರ ಚಿಂತನೆಗಳಿಗೆ ಜನ ಆಶೀರ್ವಾದ ಮಾಡ್ತಾರೆ ಅನ್ನೋದು ಒಂದು ದೃಢವಾದ ಅಚಲವಾದ ನಂಬಿಕೆ ನಂದು.
ಇನ್ನು ಚುನಾವಣೆಗೆ ಕೆಲವೇ ದಿನ ಬಾಕಿ ಇರುವಂಥದ್ದು. ಪ್ರಧಾನಿಯಾದಂತಹ ಮೋದಿ ಹಾಗೂ ಮಾಜಿ ಪ್ರಧಾನಿ ದೇವೇಗೌಡರು ಇವರಿಬ್ಬರನ್ನ ಯಾರನ್ನ ನೋಡಿ ನಿಮಗೆ ಮತದಾರರ ಆಶೀರ್ವಾದ ಸಿಗಲಿದೆ?
ನೋಡಿ, ದೇವೇಗೌಡರು ಸಾಹೇಬರು ಸರ್ವೋಚ್ಚ ನಾಯಕರು JDSಗೆ. ಅವ್ರು ಎಂದೂ ಕೂಡ BJPಯನ್ನು ಅಪ್ಕೊಂಡವರಲ್ಲ. ಅವ್ರು ಇವತ್ತು ಅಪ್ಕೊಂಡಿರೋ ಸಂದರ್ಭ ದೇಶಕ್ಕೆ ಒಬ್ಬ ನಾಯಕ ಬೇಕು. ಆ ನಾಯಕತ್ವದ ಕೊರತೆ ಬೇರೆ ಬೇರೆ ಕಡೆ ಇವತ್ತು ಕಾಂಗ್ರೆಸ್ನಲ್ಲಾಗಲಿ INDIAನಲ್ಲಿ ಇಲ್ಲ ಅನ್ನೋ ದೃಷ್ಟಿಯಿಂದ ಇವತ್ತು ದೇಶವನ್ನು 142 ಕೋಟಿ ಭಾರತೀಯರನ್ನು ಸಂರಕ್ಷಣೆ ಮಾಡ್ತಕ್ಕಂಥದ್ದು ಈ ದೇಶದ ಬದ್ಧತೆ, ಈ ದೇಶದ ಸುಭಿಕ್ಷತೆ, ಈ ದೇಶದಲ್ಲಿರ್ತಕ್ಕಂಥ ಜನರನ್ನು ಶಾಂತಿ ನೆಮ್ಮದಿ ಬದುಕಿಸ್ತಕ್ಕಂಥದ್ದು, ಹೊರ ರಾಷ್ಟ್ರಗಳ ಜೊತೆಯಲ್ಲಿ ಬಾಂಧವ್ಯವನ್ನು ಮಾಡ್ತಕ್ಕಂಥ, ಆರ್ಥಿಕ ಪ್ರಗತಿಯನ್ನು ಸಾಧನೆ ಮಾಡ್ತಕ್ಕಂಥ ಎಲ್ಲವನ್ನೂ ಕೂಡ 10 ವರ್ಷದಲ್ಲಿ ಸನ್ಮಾನ್ಯ ಮೋದಿಯವರಲ್ಲಿ ಕಂಡಿದ್ದರಿಂದ ಇವತ್ತು ಸನ್ಮಾನ್ಯ ದೇವೇಗೌಡರು ಕೂಡ ಮೋದಿಯವರನ್ನು ರಾಷ್ಟ್ರದ ಪ್ರಧಾನಿ ಆಗಬೇಕು ಅನ್ನೋದು ಅವರ ಬಯಕೆ, ನಮ್ಮೆಲ್ಲರ ಬಯಕೆ ಕೂಡ ಅದೇ ಆಗಿದೆ.
ಸರ್, ಇನ್ನು ಲಿಂಗಾಯತ ಹಾಗೂ ಒಕ್ಕಲಿಗ ಸಮುದಾಯ ಈ ಒಂದು ಚುನಾವಣೆಯನ್ನ ಯಾವ ರೀತಿ ನೋಡ್ತಾ ಇದೆ?
ಲಿಂಗಾಯತ ಒಕ್ಕಲಿಗ ಇವೆಲ್ಲ ನೀವು ಸುಮ್ಮನೆ ನಾವು ನೀವು ಸೃಷ್ಟಿ ಮಾಡ್ಕೊಳ್ಳೋದು ಕಣ್ರಿ. ದೇಶ ಅಂದಾಗ ಯಾವ ಲಿಂಗಾಯತ ಅನ್ನೋದು ಏನಿಲ್ಲ, ನಾವೆಲ್ಲ ಭಾರತೀಯರು, ಈ ದೇಶದ ಅವಿಭಾಜ್ಯ ಅಂಗ. ದೇಶವನ್ನು ಹಿಂದಿನ ಕಾಲದಲ್ಲಿ ಅವತ್ತೇನು ಕಟ್ಟಿ ಬೆಳೆಸಿದ್ದಾರೆ, ಅದಕ್ಕೆ ಇದೊಂದು ಭಾರತ ದೇಶಕ್ಕೆ ಸುಮಾರು ವರ್ಷದ ಇತಿಹಾಸ ಇದೆ, ಭಾರತೀಯರ ಸಾರ್ವಭೌಮತೆ ಇದೆ, ಹೃದಯ ಶ್ರೀಮಂತಿಕೆ ಇದೆ. ನಮ್ಮದೇ ಆದಂಥ ಒಂದು ದೊಡ್ಡ ಸಾಮಾನ್ಯ ಜನರಿಗೆ ಯಾವ ರೀತಿ ನಡ್ಕೋಬೇಕು ಅನ್ನೋದಕ್ಕೆ ಚಿಂತನೆಗಳಿವೆ. ಈ ಎಲ್ಲದರ ಮಧ್ಯದಲ್ಲಿ ಭಾರತೀಯ ಜನತಾ ಪಕ್ಷ ಸಮಾನತೆಗೆ ಒಂದು ಸಂಕೇತವಾಗಿ ಕೆಲಸವನ್ನು ಮಾಡ್ತಾಯಿದೆ.
ಸರ್, ಇನ್ನು ನಿಮ್ಮ ಒಂದು ಚುನಾವಣೆ ಹಾಗೆ ಗೆಲುವಿನ ನಿರೀಕ್ಷೆ ಹಾಗೂ ವಿಶ್ವಾಸಕ್ಕೆ ಕಾರಣ ಏನಿರ್ಬೋದು?
ನೋಡಿ, ಇಲ್ಲಿ ಕಾರಣ ಬರೋದಿಲ್ಲ.
ಈ ಚುನಾವಣೆ ನಾನು ಈಗಾಗಲೇ ಹೇಳಿದ್ದೀನಿ, ದೇಶದ ಚುನಾವಣೆ ಆಗಿರುತ್ತೆ, ಕಾರಣಗಳೇನು ಇರೋದಿಲ್ಲ. ದೇಶವನ್ನು ಸಂರಕ್ಷಣೆ ಮಾಡಿ ಈ ದೇಶವನ್ನು ಸುಭದ್ರವಾಗಿ ನಡ್ಸ್ಕೊಂಡು ಹೋಗ್ತಕ್ಕಂಥ ನಾಯಕ ಬೇಕು. INDIAನಲ್ಲಾಗಲಿ ಬೇರೆಯವರಲ್ಲಿ ಅದಿಲ್ಲ. ಆದ್ದರಿಂದ ಇವತ್ತು ಅನಿವಾರ್ಯವಾಗಿ ಸನ್ಮಾನ್ಯ ನರೇಂದ್ರ ಮೋದಿಯವರ ಜನಪರ ಕಾರ್ಯಕ್ರಮಗಳು, ಅವ್ರು ಕೊಟ್ಟಿರ್ತಕ್ಕಂಥ ಕೊಡುಗೆ, ಇದು ನಮಗೆ ದೊಡ್ಡ ಒಂದು ನಮಗೆ ಅದು ಒಂದು ದೊಡ್ಡ ಅಸ್ತ್ರವಾಗಿ ನಾವು ಎಲ್ಲವನ್ನೂ ಕೂಡ ಅದನ್ನು ಉಪಯೋಗಿಸ್ತಾ ಇದ್ದೀವಿ.
ಓಕೆ ಸರ್, ಇನ್ನು ಮುದ್ದನ್ಮೇಗೌಡರು ಪ್ರಬಲ ಅನ್ನಿಸ್ತಾ ಇದೆಯಾ, ಟಫ್ ಅನ್ನಿಸ್ತಾ ಇದೆಯಾ ಸರ್ ನಿಮಗೆ?
ನನ್ನ ತಲೆಗೆ ಬಿದ್ದಿಲ್ಲ.
ತಲೆಗೆ ಬಂದಿಲ್ಲ. ಓಕೆ ಸರ್, ಇನ್ನು ಸೋಮಣ್ಣನವರು ಹೊರ್ಗಿನವರು ಅನ್ನುವಂಥದ್ದು ಕಾಂಗ್ರೆಸ್ನವರ ಅಸ್ತ್ರ, ಇದಕ್ಕೆ ನಿಮ್ಮ ಉತ್ತರ ಏನು?
ಹೊರಗಿನವ್ರು ನೀವೇನೋ ಸೃಷ್ಟಿ ಮಾಡ್ಕೊಂಡು ಹೇಳ್ತಾ ಇದ್ದೀರಿ. ಈ ದೇಶದಲ್ಲಿ ಫೆಡ್ರಲ್ ಸ್ಟ್ರಕ್ಚರು ಯಾರು ಒಳಗಿನವ್ರು ಯಾರು? ಒಳಗಿನವ್ರು ಯಾರು?
ಹಂಗೆ ಹೇಳೋರಿಗೆ ನಿಮ್ಮ ಮಾತೇನು ಸರ್?
ನನ್ನ ಮಾತೇನಿಲ್ಲ, ಮೊದಲು ದೇಶ ನೋಡ್ರಪ್ಪ, ಆಮೇಲೆ ಬಾಕಿದು ನೋಡೋಣ. ಯಾರ್ಯಾರು ಒಳಗಿನವರು ಯಾರ್ಯಾರು ಒಳಗಿನವರು ಅನ್ನೋದಕ್ಕಿಂತ ಹೆಚ್ಚಾಗಿ ಈ ಲೋಕಸಭಾ ಕ್ಷೇತ್ರದ ಜನರ ಭಾವನೆಗಳೇನಿದೆ ಅದನ್ನು ಅರ್ಥ ಮಾಡ್ಕೊಳ್ಳಿ. ರಾಹುಲ್ ಗಾಂಧಿ ಏನು, ಇಂದಿರಾ ಗಾಂಧಿ ಏನು, ಸೋನಿಯಾ ಗಾಂಧಿ ಏನು ಎಲ್ಲ ಗೊತ್ತಿದೆ. ಎಲ್ಲ ಒಂದು ಕಡೆ ಒಂದು ರಾಷ್ಟ್ರೀಯ ಪಕ್ಷವಾಗಿ ನೀವು ಈ ಮಟ್ಟಕ್ಕೆ ಇಳಿತೀರ ಅಂತ ನಂಗೆ ಗೊತ್ತಿಲ್ಲ. ನಿಮ್ಮಲ್ಲೇ ನೂರೆಂಟವೆ ಏನೆಲ್ಲ ಬಿದ್ದಿದೆ ಅದನ್ನು ಸರಿ ಮಾಡ್ಕೊಳ್ಳಿ, ಬೇರೆಯವ್ರ ಬಗ್ಗೆ ಯಾಕೆ ಮಾತಾಡ್ತೀರ?
ಇದಾಗಿದ್ದು ಮೈತ್ರಿ ಅಭ್ಯರ್ಥಿಯಾದಂತಹ ವಿ. ಸೋಮಣ್ಣನವರ ಮಾತು. ಕ್ಯಾಮ್ರಾ ಪರ್ಸನ್ ಸೋಮಶೇಖರ್ ಜೊತೆ ಕವನ ಶಿವಣ್ಣ, nammakarnataka TV, Tumakuru.